ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನ ಖಾರಂಪುರ ಗ್ರಾಮದಲ್ಲಿ ನಮ್ಮ ಕುರುಬ ಸಮಾಜದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸಂಗೊಳ್ಳಿ ರಾಯಣ್ಣನವರ ಒಂದು ಕಟ್ಟೆಯನ್ನು ಉದ್ಘಾಟನೆ ಮಾಡಿ ಅದರಲ್ಲಿ ಎಲ್ಲಾ ದೇಶ ಭಕ್ತರಾಗಿರ್ತಕ್ಕಂಥ ಕನಕದಾಸರವರು ಹಾಗೂ ಡಾಕ್ಟರ್ BR Ambedkar ಅವರ ಫೋಟೋಗಳನ್ನು ನಾವು ಆ ಕಟ್ಟಿ ಫೋಟೋ ಅಲ್ಲಿ ನಾವು ಏನಪ್ಪಾ ಅಂತಂದ್ರೆ ಕೂಡಿಸಿವಿ. ಅದರ ಸಲುವಾಗಿ ಏನಪ್ಪಾ ಅಂತಂದ್ರ ಲಿಂಗಾಯತ ಸಮುದಾಯದವರು ಅದರದ ನಾವು ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡಿಸಿವಿ ಅಂತ ತಿಳ್ಕೊಂಡ ತಕ್ಷಣ ಏನಪ್ಪಾ ಅಂತಂದ್ರೆ ನಮ್ಮ ಎಲ್ಲಾ ಕುರುಬ ಸಮಾಜದವರಿಗೆ ಏನಪ್ಪಾ ಅಂತಂದ್ರ ಊರ್ಲಿಂತ ಬಹಿಷ್ಕಾರ ಹಾಕ್ಲಾಕತ್ತಾರ. ಯಾವುದೇ ದುಕಾನುಗಳಿಗೆ ಹೋದ್ರು ನಮಗೆ ಯಾವುದೇ ಸಂತೆ ಅಂತ ತಗೋಕ್ ಬಿಡ್ತಾ ಇಲ್ಲ, ಉದ್ಕಡಿ ತಗೊಳಕ್ ಬಿಡ್ತಾ ಇಲ್ಲ, ಎಣ್ಣೆ ತಗೊಳಕ್ ಬಿಡ್ತಾ ಇಲ್ಲ, ಹಾಲಿನ ಪಾಕೆಟ್, ಡೈರಿ ಎಲ್ಲ ಏನಪ್ಪಾ ಅಂತಂದ್ರ ಬಂದ್ ಮಾಡಿ ನಮ್ಮ ಸಮಾಜ ಒಂದಕ್ಕೆ ಏನಪ್ಪಾ ಅಂತಂದ್ರ ಬಹಿಷ್ಕಾರ ಹಾಕಿಸಂದ್ರ ಏನಪ್ಪಾ ಅಂತಂದ್ರ ನಮ್ಮ ಊರ್ಲಿಂತ ಅಲಾಗಿಟ್ಟ ರೀತಿಯಲ್ಲಿ ಒಂದು ಬ್ರಿಟಿಷರ ಆಳ್ವಿಕೆ ಯಾವ ರೀತಿ ಇರ್ತದ ಆ ರೀತಿ ನಮಗ್ ನೋಡ್ಕೊಳತ್ತಾರ. ಇದಕ್ಕೇನಪ್ಪಾ ಅಂತಂದ್ರ ನಮ್ಮ ಸಮಾಜದವ್ರೆಲ್ಲರೂ ಒಗ್ಗೂಡ್ಬೇಕು, ಎಲ್ಲ ಸಮಾಜ ಒಗ್ಗೂಡ್ಕಿಸಂದ್ರ ಈ ರೀತಿ ಒಂದಪ್ಪ ಬ್ರಿಟಿಷ್ ಆಳ್ವಿಕೆ ಇಂಥ ಒಂದು 2025ರಲ್ಲಿ ಮಾಡಕತ್ತಾರ ಅಂತ ಹೇಳಿ ಕೇಳಿ ಅಂದ್ರ ಕಟಿಂಗ್ ಶಾಪ್ಗಳು ಕೂಡ ಬಂದ್ ಮಾಡಿದಾರ. ಊರಲ್ಲಿ ಇರ್ತಕ್ಕಂಥ ಸ್ವಾಮಿಗಳು ಕೂಡ ನಮ್ಮ ಮನೆಗೆ ಏನಪ್ಪಾ ಅಂದ್ರ ಪತ್ರಿಗಳು ಹಾಕಕ್ ಬರ್ತಾ ಇಲ್ಲ, ಬಿಲ್ ಪತ್ರಿಗಳು ಯಾವುದು ಕೂಡ ನಮಗೇನಪ್ಪಾ ಅಂದ್ರ ಅವಕಾಶ ಮಾಡಿಕೊಡ್ತಾ ಇದಿಲ್ಲ, ಕೊಡಲಾಗ್ಯಾರ ಸಮಾಜ ಲಿಂಗಾಯತ ಸಮಾಜದವರು. ಮತ್ತ ಅವ್ರು ಏನಪ್ಪಾ ಅಂದ್ರ ಅವ್ರೆಲ್ಲಾ ಅವ್ರ ಸಮಾಜಕ್ಕೆ ನಾವು ಹೋಗಿ ಕೇಳಿವಿ, ಮನಿ ಮನಿ ಎಲ್ಲಾ ತಿರುಗಾಡಿ ದುಕಾನ್ಗಳು ಎಲ್ಲ ತಿರುಗಾಡಿ ಕೇಳಿವಿ. ಅವ್ರು ಏನ್ ಹೇಳತ್ತಾರಪ್ಪ ಅಂತಂದ್ರ ನಮ್ಮ ಸಮಾಜದವ್ರು ನಿಮ್ಗ ಕುರುಬರು ಮಂದಿಗೆ ಏನಾರ ಕೊಟ್ಟೆವು, ಪೂಜಾರುಗಳ ಮಂದಿಗೆ ನಾವು ಏನಾದ್ರೂ ಸಾಮಾನುಗಳು ಕೊಟ್ಟೆವು, ಇದು ಮಾಡ್ದೆವು, ಕಟಿಂಗ್ ಮಾಡ್ದೆವು ಅಂತಂದ್ರ ಆ ಲಿಂಗಾಯತ ಸಮಾಜ ಅವ್ರ ಸಮಾಜಕ್ಕೆ ಏನಪ್ಪಾ ಅಂತಂದ್ರ 5,000 ರೂಪಾಯಿ ದಂಡ ಹಾಕಿಸಂದ್ರ ಅವರಿಗೆ ಸಮಾಜಲಿಂತ ಬಹಿಷ್ಕಾರ ಮಾಡ್ತೇವೆ ಅಂತ ಹೇಳಿ ಅವ್ರಿಗೆ ವಾರ್ನಿಂಗ್ ಮಾಡ್ರಂತ ಇದೇ ಹೇಳಕತ್ತಾರ ಎಲ್ಲ ನಮ್ದು ಊರೊಳಗ. ಅವ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ ಮೇನ್ ಇಂಟೆನ್ಷನ್ ಏನಪ್ಪಾ ಅಂತಂದ್ರ ನಮ್ಮ ಸಮಾಜದ ಪಕ್ಕದಲ್ಲೇ ಅವ್ರದ್ದು ಕೂಡ ಶ್ರೀ ಚನ್ನವೀರ ದೇವಸ್ಥಾನ ಅದ. ಆ ದೇವಸ್ಥಾನ ಮಗದಾಗ ಏನಪ್ಪಾ ಅಂದ್ರ ಡಾಕ್ಟರ್ BR Ambedkar ಅವರ ಫೋಟೋವನ್ನು ನಾವು ಹಾಕಿದ ಸಲುವಾಗಿ ಅವ್ರು ಈ ರೀತಿ ಮಾಡಕತ್ತಾರ. ಅದೇನಪ್ಪಾ ಅಂದ್ರ ತೆಗೆದಕಿಸಂದ್ರ ಇದು ಈ ರೀತಿ ನಮಗೇನಪ್ಪಾ ಅಂದ್ರ ಎಲ್ಲಾ ಕಡೆ ನಮ್ಮ ಹಿರಿಯರಿಗೆ ಎಲ್ಲಾ ಕಡೆ ಫೋನ್ ಮಾಡಿ ಇದು ಮಾಡ್ಕೊಂಡು ಹೇಳಕತ್ತಾರ. ಅದು ಆ ಉದ್ದೇಶಲಿಂತ ಈ ರೀತಿ ನಮ್ಮ ಸಮಾಜಕ್ಕೆಲ್ಲ ಕೊಟ್ಟಂಗ ಮಾಡಕತ್ತಾರ.
ಸಿದ್ದಪ್ಪ ಗೌಡರು ಸರ್, ಊರು ಖಾನಾಪುರ ಸರ್. ನಮ್ಮ ಮುತ್ತೆ ಏನದ ಜಾಗ ಕೊಟ್ಟರು ಸರ, 150 ಬೈ 100 ಫೀಟ್ ಕೊಟ್ಟರು. ಉಳಿದ ಜಾಗ ಏನದ ನಮ್ಮ ಸಮಾಜ ಹಾಲು ಮತ್ತು ಸಮಾಜಕ್ಕೆ ಅದ ಸರ್. ಇವ್ರನ್ನ ಇಲ್ಲಿ ಯಾಕೆ ಕಟ್ಟಿರಿ, ಅಂಬೇಡ್ಕರ್ದು ಯಾಕೆ ಹಾಕಿರಿ, ರಾಯಣ್ಣಂದು ಯಾಕೆ ಹಾಕಿರಿ ಅಂತ ಹೇಳಿ ವಿರೋಧ ವ್ಯಕ್ತ ಮಾಡ್ತಾರೆ ಸರ್.
ಮತ್ತು
ಮತ್ತೇನದ ದುಕಾನ್ದಾಗ ಇದು ಮಾಡಲ್ಗಾರಿ ಸರ್, ಕಿರಾಣಿ ಕೊಡಲ್ಗಾರಿ, ಕಟ್ಟಿಂಗ್ ಇಲ್ರಿ ಸರ, ಕುರಿ ಬರು ಕೊಡಲ್ಗಾರಿ. ಮತ್ತೇನದ ಊರಾಗ ಏನು ಭೀ ಆ ಕಡೆ ಹಾಕಿ ತಿರ್ಗಾಡ್ತಿ ಈ ಕಡೆ ಹಾಕಿ ತಿರ್ಗಾಡ್ತಿ ನಮಗೇನ ಜೀವ ಬೆದರಿಕೆ ಹಾಕ್ತಾರೆ.
ನಿಮ್ಮ ಹೆಸರೇನು?
ಗಾಂಧಿ
ಗಾಂಧಿ ರೀ, ಒಂದು ಸಿದ್ದಪ್ಪ ಗೌಡ ಸರ್.
ಯಾವ ಊರು?
ಖಾನಾಪುರ ಸರ್.
ಯಾವ ತಾಲೂಕು ಬರ್ತದೆ?
ಆಳಂದ ತಾಲೂಕು ರೀ ಸರ್, ಕಲಬುರಗಿ ಜಿಲ್ಲೆ.
ಜಾಗ ಏನದ ಕೊಟ್ಟರೆ ಅವ್ರಿಗೆ ಭೀ ಕೊಟ್ಟರೆ ಮತ್ತು ನಮ್ಗೆ ಭೀ ಕೊಟ್ಟರು. ನಾವು ಅದ್ರ ಸಲುವಾಗಿ ಏನು ಮಾಡಿದೇವೆ ರೀ, ಮತ್ತು ಹೊಡಿಬೇಡ್ರಿ ಬಾಗಿಲ ಕಡೆ ಅಂತ ಹೇಳಿದ್ರು ಭೀ ಹೊಡೆದಾರ. ಹೊಡೆದ ಒಳಗೆ ನಾವೇನು ಮಾಡಿದೇವೆ ರೀ, ಹೊಡೆದ್ರು ಹೊಡಿಲಕ್ಕ ಇದ್ದಿರ್ಲಕ್ಕ ಅಂತೇಳಿ ನಾವೇನು ಮಾಡಿದೇವೆ, ನಮ್ಮ ಸಂಗೊಳ್ಳಿ ರಾಯಣ್ಣಂದು ಮತ್ತು ಅಂಬೇಡ್ಕರ್ದು ಮೂರ್ತಿ ಕುಂಡಿಸ್ತೀನಿ ಸ್ಥಾಪನೆ ಮಾಡ್ಬೇಕಂತ ಮಾಡಿದೇವೆ ರೀ. ಇಟ್ಟಾದ್ರೂ ಭೀ ನಮ್ಗೆ ಅದು ಮಾಡ್ತೀರಿ ಮಕ್ಕಳೇ, ಇದು ಮಾಡ್ತೀರಿ ಮಕ್ಕಳೇ ಅಂತೇಳಿ ದಬ್ಬಣಕ್ಕೆ ಹಾಕಿ ಜೀವ ಬೆದರಿಕೆ ಅದ ನಮ್ಗೆ. ಮತ್ತು ಅನ್ನೋದು ಊರಂತ ದುಕಾನ್ದ ಕಟ್ಟಿಂಗ ಇವು ವಸ್ತು ಎಲ್ಲ ಬಂದ್ ಮಾಡಿಟ್ರಿ. ಬರು ಬಿಡ್ಬಾರ್ದು, ತಿರುಗಾಡ್ಬಾರ್ದು ಅನ್ನಪಲ್ಲೇ ಹಿಂಗೆ ಒಂದು ಅಂಜಿಕೆ ಹಾಕೊಳ್ತಾರೆ ಸರ್.
ಬಡ್ಕ.
ಹ್ಞೂ.
ನಾವು ಎಲ್ಲಿ ಬದುಕಬೇಕ್ರಿ ಸರ್? ನಾವು ಹ್ಯಾಂಗೆ ಮಾಡಬೇಕು?
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಬೀರಣ್ಣ ಕಾಗೆ.
ಎಲ್ಲಿರ್ತೀರಿ?
ನಾವು ಖಾನಾಪುರದಾಗ ಇರ್ತೀವಿ ಸರ್.